ಅದೇ ರೀತಿ ಅವರು ನೀಡುವಂತಹ ಅಗತ್ಯ ಮಾಹಿತಿಯನ್ನ ನೀವು ಆ, ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನ ನೀವು ಆ, ನಿಮ್ಮ ಮುಂದಿನ ಜೀವನಗಳಲ್ಲಿ ಅಳವಡಿಸ್ಕೊಂತೀರ ಅಂತಕ್ಕಂಥ ಒಂದು ಭವಿಷ್ಯ ಉದ್ದೇಶ ಇಟ್ಕೊಂಡು ನಿಮಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮ್ಮ ಎಲ್ಲ ಶಾಲಾ ಆ, ಅಧ್ಯಾಪಕರಿಗೆ ಸ್ವಾಗತಿಸುತ್ತಾ, ನಿಮಗೂ ಸಹ ಸ್ವಾಗತಿಸುತ್ತಾ, ನಿಮ್ಮನ್ನ ನಾವಿಲ್ಲಿ ಯಾಕೆ ತೆರೆದ ಮನೆ ಅಂತ ನಾವು ನಿಮಗೆ ಕರ್ಸ್ಕೊಂಡಿದೀವಿ ಅಂದ್ರೆ, ಪೊಲೀಸ್ನವರು ಅಂದ್ರೆ ಭಯ ಬೀಳ್ತಾರೆ ಮಕ್ಕಳು, ಬೀಳ್ಬಾರ್ದು ಅಂತ ನಾವು ನಿಮ್ಗೆ ಕರ್ಸ್ಕೊಂಡಿದ್ದೀವಿ.
ಒಂದು ನಿಮಿಷ, ಮತ್ತೆ ರಿಟರ್ನ್.
ಪೊಲೀಸ್ನವ್ರ ಜೊತೆ ನೀವು ಆ, ನಮ್ಮ ಜೊತೆ ಬೆರೆತಾಗ ನಿಮಗೆ ಭಯ ಅನ್ನೋದು ಹೋಗುತ್ತೆ. ನಿಮಗೆ ಮಕ್ಕಳು ಸ್ಕೂಲ್ ಹೋಗ್ತಾ ಇರ್ತೀರಾ, ಆ, ಸರ್ ಇಲ್ಲಿ ಬನ್ನಿ ಬನ್ನಿ ಸರ್ ಬನ್ನಿ. ನೀವು ಕ್ಲಾಸ್ ಹೋಗ್ತಾ ಇರ್ತೀರಾ, ಯಾರಾದ್ರೂ ನಿಮ್ಗೆ ಎದುರಿಸ್ತಾರೆ. ಎದುರಿಸಿದಾಗ ನೀವು ಏನ್ ಮಾಡ್ಬೇಕಂದ್ರೆ ನಮ್ಮ ನಂಬರ್ಗೆ ಫೋನ್ ಮಾಡ್ಬೇಕು. ಯಾವ ಒಂದು ನಮ್ಮ ನಂಬರ್ ಯಾವಾಗಲೂ ನಿಮಗೆ ನೆನಪಲ್ಲಿರ್ಬೇಕು, one one two one one ಟೂಗೆ ನೀವು ಒಂದು ಕಾಲ್ ಮಾಡಿದ್ರೆ ನೀವು ಇರೋದಕ್ಕೆ ಜೀಪ್ ಬರುತ್ತೆ. ನೀವು ಹೆದರ್ಕೋಬಾರ್ದು, ಯಾರಿಗೂ ಹೆದರ್ಕೋಬಾರ್ದು, ಅರ್ಥ ಆಯ್ತಾ? ನಿಮಗೆ ಈಗ ಯಾರಾದರೂ ಅಪರಿಚಿತರು ಬರ್ತಾರೆ, ನಿಮ್ಮನ್ನ ಎದುರಿಸ್ತಾರೆ, ಚಾಕ್ಲೇಟ್ ಕೊಡ್ತಾರೆ, ಅವೆಲ್ಲ ಇಸ್ಕೋಬಾರ್ದು. ಚಾಕ್ಲೇಟ್ ಕೊಡ್ತಾರೆ ಅವೆಲ್ಲ, ಅದರಲ್ಲಿ ಏನಾದರೂ ನಿಮಗೆ ಮೂರ್ಛೆ ಹೋಗೋದು ಅಥವಾ ಏನಾದರೂ ಒಂದು ಮಾಡ್ತಾ ಇರ್ತಾರೆ, ಅವೆಲ್ಲ ಬಿಡಬೇಕು. ಅರ್ಥ ಆಯ್ತಾ? ನೀವು ಹೆಚ್ಚಿನದಾಗಿ ಓದ ಓದೋ ಕಡೆ ಗಮನ ಕೊಡಬೇಕು. ನಿಮ್ಮ ತಂದೆ ತಾಯಿಗೆ ಹೆಸರು ತರಬೇಕು. ನೀವು ಯಾರು ಇನ್ನೇನು ಚಿಕ್ಕ ಮಕ್ಕಳಿಂದ ಬೈಕ್ ಬಂದು ಓಡಿಸಲ್ಲ, ಏನಿಲ್ಲ. ಹದಿನೆಂಟು ವರ್ಷ ಆದ್ಮೇಲೆ ಬೈಕ್ ಓಡಿಸೋದಾಗಲಿ ಅವಾಗ ಆ ಹೆಚ್ಚಿಗೆ ಮೊಬೈಲು ತಾವು ನೋಡಬಾರ್ದು. ಅರ್ಥ ಆಯ್ತಾ? ಓದೋ ಕಡೆ ಗಮನ ಕೊಡ್ಬೇಕು. ಓದ್ತಿದ್ದಂಗೆ ಮೊಬೈಲ್ ಇಟ್ಕೋಬಾರ್ದು. ನೀವು ಚೆನ್ನಾಗಿ ಓದ್ಬೇಕು. ಆ, ನಿಮ್ಮ ಆ, ಉಪಾಧ್ಯಾಯರಿಗೂ ನಿಮ್ಮ ತಂದೆ ತಾಯಿಗೂ ಒಳ್ಳೆ ಹೆಸರು ತರಬೇಕು. ಅರ್ಥ ಆಯ್ತಾ? ಈ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ ಓದಿದ್ರಲ್ಲ ಸರ್?
ಸರ್, ಒಂದರಿಂದ ಏಳು ಸರ್.
ಒಂದರಿಂದ ಏಳಾ? ಅದಕ್ಕೆ ನೀವೆಲ್ಲ ಈಗ ನಾವು ಒಳಗಡೆ ನಮ್ಮ ಸ್ಟೇಷನ್ಗೆ ಅಪರಾಧ ಮಾಡಿದ್ರೆ ಯಾವ್ಯಾವ ರೀತಿ ನಾವು ಒಳಗಡೆ ಹಾಕ್ತೀವಿ ಅನ್ನೋದ ನಿಮ್ಗೆಲ್ಲ ಒಳಗಡೆ ಕರ್ಕೊಂಡೋಗಿ ತೋರಿಸ್ತೀವಿ. ಮತ್ತೆ ನಮ್ಮಲ್ಲಿ ಏನು ವೆಪನ್ಸ್ ಇರುತ್ತೆ, ಬಂದೂಕ ಇರುತ್ತೆ, ಅದೆಲ್ಲ ನಿಮ್ಗೆ ತೋರಿಸ್ತೀವಿ. ಅರ್ಥ ಆಯ್ತಾ? ನೀವು ನಮಗೆ ಉದ್ದೇಶ ನಿಮ್ಮ ಮಕ್ಕಳು ನಮಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ಬೇಕು. ನೋಡು, ನಮ್ಮಂಗೆ ಆಗ್ಬೇಕು ನೀವು. ಒಳ್ಳೆ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಮೇಷ್ಟ್ರ್ ಆಗ್ಬೇಕು. ನಿಮ್ಮ ನೀವು ಹೆಚ್ಚಿನದಾಗಿ ನನಗೆ ಮೊಬೈಲ್ ಕಂಟ್ರೋಲ್ ಮಾಡ್ಬೇಕು. ಈ ಬೆಂಕಿ ಪಟ್ಟಣ ಐತಲ್ಲ, ಇದನ್ನ ಮನೆ ತಂದೆ ತಾಯಿ ಹೋಗ್ತಿದಂಗೆ ಇಸ್ಕೋಬಾರ್ದು. ಅರ್ಥ ಆಯ್ತಾ? ಇದನ್ನ ಕಂಟ್ರೋಲ್ ಮಾಡ್ಬೇಕು ನೀವು. ಚೆನ್ನಾಗಿ ಓದ್ಬೇಕು. ಹೈಯೆಸ್ಟ್ ಮಾರ್ಕ್ಸ್ ತೆಗೆದು free seat M B B S ಆಗಲಿ ಯಾವುದೇ ಒಂದು ಇದಾಗಲಿ ಫ್ರೀ ಸೀಟಲ್ಲೇ ಓದ್ಬೇಕು ನೀವು. ಆ ಟೈಪು ನಮ್ಮ ಭಾವನೆ ನಿಮ್ಗೆಲ್ಲರ ಒಳ್ಳೇದಾಗಲಿ ಅಂತ ನಾವು ಹಾರೈಸ್ತೀವಿ ಮಕ್ಕಳಿಗೆ.